Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಇಡ್ಲಿ ಮಟನ್ ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮನ್ನ ಮಟನ್ ಸಾರು ಮಾಡಿ ತೋರಿಸಿ ಅಂತ ಹೇಳಿದರು. ಮೊಟ್ಟೆ ಸಾರಲ್ಲಿ ಮೆಸೇಜ್ ಹಾಕಿದರು, ಅದಕ್ಕೋಸ್ಕರ ಅವ್ರಿಗೋಸ್ಕರ ಮಾಡಿ ತೋರಿಸ್ತಾ ಇದ್ದೀನಿ ನಮ್ಮ ಮನೇಲಿ ಯಾವ ಥರ ಮಟನ್ ಸಾರು ಮಾಡ್ತೀವಿ ಅಂತ. ನೀವು ಒಂದು ಸಲ ಟ್ರೈ ಮಾಡಿ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ.
ನಾನು ಮೊದಲಿಗೆ 1 kg mutton ತೊಗೊಂಡಿದ್ದೀನಿ. ಇಲ್ಲಿ ಚೆನ್ನಾಗಿ ಅರಶಿನ ಹಾಕಿ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ದೊಡ್ಡ ಸೈಜ್ 2 ಈರುಳ್ಳಿ ತೊಗೊಂಡಿದ್ದೀನಿ, ಕಟ್ ಮಾಡಿಟ್ಟಿದ್ದೀನಿ. ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ. 1 kgಗೆ ಬೇಕು ಗ್ರೇವಿ, ಅದಕ್ಕೆ 3 ಟೊಮೊಟೊ ತೊಗೊಂಡಿದ್ದೀನಿ. ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಡ್ತಾಯಿದ್ದೀನಿ, ಕುಕ್ಕರ್ನ. ಇದು ಬಂದುಬಿಟ್ಟು ಮಟನ್ ಫ್ರೈ ಮಾಡೋದಕ್ಕೆ. ಇನ್ನೊಂದು ಸ್ಟವಲ್ಲಿ ಕಡಾಯಿ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿ ಇದು ಈರುಳ್ಳಿ ಫ್ರೈ ಮಾಡ್ಕೊಳ್ಳೋದಕ್ಕೆ. ನಮ್ಮ ಮನೆಯಲ್ಲೆಲ್ಲ ಇದೇ ಥರ ನಾವು ಮಟನ್ ಸಾರು ಮಾಡೋದು. ಮೊಟ್ಟೆ ಸಾರು ರೆಸಿಪಿಗೆ ಕಮೆಂಟ್ ಮಾಡಿದರು, ಮಟನ್ ಸಾರು ಮಾಡಿ ತೋರಿಸ್ರಿ ಅಂತ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ ಆಲ್ರೆಡಿ ಇದೆ ಮಟನ್ ಸಾರು, ಇದು ಬೇರೆ ಥರ ಮಾಡ್ತಾಯಿದ್ದೀನಿ. ಈಗ ಇನ್ನೊಂದು ಸ್ಟವಲ್ಲಿ ಕುಕ್ಕರ್ ಇಟ್ಟಿದ್ನಲ್ಲ, ಅದು ಬಿಸಿ ಆಯಿತು. ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಅರ್ಧ ಈರುಳ್ಳಿನ ಕಟ್ ಮಾಡಿ ಅದರೊಳಗಡೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದೆ. ಎಣ್ಣೆ ಬಿಸಿ ಆಗಿತ್ತು, ಈರುಳ್ಳಿ ಹಾಕ್ತಾಯಿದ್ದೀನಿ, ಅದು ಫ್ರೈ ಆಗ್ತಾಯಿದೆ. ಈ ಕಡೆ ಸ್ಟವಲ್ಲಿ ಈರುಳ್ಳಿ ಹಾಕಿದ್ನಲ್ಲ, ಅದು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ತೀನಿ. ಇದು ಫ್ರೈ ಆಗ್ತಾಯಿದೆ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ತುಂಬ ಸಪೋರ್ಟ್ ಮಾಡಿದ್ದೀರಾ, thank you, thank you ಎಲ್ರಿಗೂ ತುಂಬ thanks. ಈಗ ಎಣ್ಣೆ ಬಿಸಿಯಾಗಿ ಆ ಈರುಳ್ಳಿನ ಚೆನ್ನಾಗಿ ಫ್ರೈ ಆಯಿತು. ಈಗ ಮಟನ್ ಸೇರಿಸ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಸ್ವಲ್ಪ ನೀರೆಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ತೀನಿ ಇದನ್ನು, ಮಟನ್ನ. ಅದರೊಳಗೆ ನೀರಿರುತ್ತೆ, ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಒಬ್ಬೊಬ್ಬರು ಒಂದೊಂಥರ ಮಟನ್ ಸಾರು ಮಾಡ್ತಾರೆ, ಅದು ನಮ್ಮನೆ ಮಟನ್ ಸಾರೇ ನಮಗಿಷ್ಟ. ಇದೇ ಥರ ನಾನು ಮಾಡೋದು ಯಾವಾಗಲೂ. ನಮ್ಗೆ ಈ ಥರ ಮಾಡಿದ್ರೇ ನಮಗೆ ತಿನ್ನೋಕ್ಕಾಗೋದು. ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ, ಮಟನ್ ಬೇಯಲಿ ಅಂತ. ಈಗ ಮಟನ್ಗೆ ಅದಕ್ಕೆ ಎಷ್ಟು ಬೇಕು ಅಷ್ಟೇ ಉಪ್ಪು ಹಾಕ್ತಾಯಿರೋದು. ಗ್ರೇವಿ ಹಾಕಿದ್ಮೇಲೆ ಸ್ವಲ್ಪ ಸಪ್ಪೆ ಆಗುತ್ತಲ್ಲ, ಅವಾಗ ಇನ್ನು ಸ್ವಲ್ಪ ಹಾಕತ್ತೀನಿ. ಈಗ ಮಟನ್ಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿದ್ರೆ ಸಾಕು.
ಒಂದು ಮುಚ್ಚಳ ಮುಚ್ಚಿ ಅದನ್ನ ಹಾಗೆ ಫ್ರೈ ಆಗೋದಕ್ಕೆ ಬಿಡ್ತೀನಿ. ಇವಾಗ ಇದು ಫ್ರೈ ಆಗ್ತಾಯಿದೆ ನೋಡಿ. ಇದು ಈರುಳ್ಳಿ ಈ ಕಲರ್ ಬರಬೇಕು, ಇಲ್ಲಿ ತನಕನೂ ಫ್ರೈ ಮಾಡಬೇಕು. ಈಗ ಅದಕ್ಕೆ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಟೊಮೊಟೊನ ಸ್ವಲ್ಪ ಮೆತ್ತಗಾಗಬೇಕು. ದಯವಿಟ್ಟು ವೀಡಿಯೋನ ಎಲ್ಲ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನೋಡಿ, ಇದು ಬೇಯ್ತಾ ಇದೆ. ಇನ್ನೊಂದು ಸಲ ಸ್ವಲ್ಪ ಫ್ರೈ ತಿರುಗಿಸ್ತೀನಿ. ಮಿಕ್ಸ್ ಮಾಡಿದ್ರೆ ಸಾಕು, ಕೆಳಗಡೆ ಅಡಿ ಹಿಡಿಬಾರ್ದು ಅಂತ. ಇದು ಫ್ರೈ ಆಗ್ತಾಯಿದೆ. ಸ್ವಲ್ಪ ಟೊಮೊಟೊ ಮೆತ್ತಗಾಯಿತು. ಇದಕ್ಕೆ ಬಂದ್ಬಿಟ್ಟು ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು 2 ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಚಿಕ್ಕದು ಸ್ಪೂನ್ ಅದು, 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾವು ಖಾರ ಸ್ವಲ್ಪ ಜಾಸ್ತಿ ತಿನ್ನೋದಿಲ್ಲ, ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಇಲ್ಲ ನನ್ನ ಮಗಳು ತಿನ್ನಲ್ಲ ಖಾರ ಆದರೆ. ಧನಿಯಾ ಪೌಡರು ಚಿಕ್ಕ ಸ್ಪೂನಲ್ಲಿ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದು 2 ಸ್ಪೂನು, ಇದು 3 ಸ್ಪೂನು. ಚಿಲ್ಲಿ ಪೌಡರ್ 2 ಸ್ಪೂನು, ಧನಿಯಾ ಪೌಡರು 3 ಸ್ಪೂನ್ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕೋತೀನಿ. ಮಟನ್ಗೂ ಅರಿಶಿನ ಹಾಕಿ ತೊಳೆದಿದ್ದೀನಿ, ಇದು ಮಸಾಲೆಗೆ ಬೇಕಲ್ಲ ಅಂತ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ನಮ್ಮ ಮನೆ ಮಟನ್ ಸಾರು, ನಮ್ಮೂರು ಮಟನ್ ಸಾರು ಅಂತ ಹೇಳ್ಬೋದು. ಇದ್ರ ಜೊತೆಗೆ ನಾನು ಇಡ್ಲಿ ಮಾಡ್ತಾ ಇರೋದು ಇವತ್ತು, ಮುದ್ದೆ ಮಾಡ್ತಾಯಿಲ್ಲ. ಇಡ್ಲಿಗೂ ಮಟನ್ ಸಾರು ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ಈ ಥರ ಮಾಡ್ತಾಯಿದ್ದೀವಿ. ಇದನ್ನು ಅದು ಆ ಸ್ಟವ್ ಎಲ್ಲ ಆಫ್ ಮಾಡಿ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಇದು ತಣ್ಣಗಾಗ್ಬಿಡಬೇಕು. ಬಿಸಿಲು ಏನಾರು ಹಾಕಿದ್ರೆ ಹಂಗೆ ಎಗರುತ್ತೆ, ಬಿಸಿ ಬಿಸಿಲು ಹಾಕಬೇಡಿ. ತಣ್ಣಗಾಗೋದಕ್ಕೆ ಸ್ವಲ್ಪ ಬಿಡಿ, ಫುಲ್ ತಣ್ಣಗಾಗಲಿ. ಈಗ ಅದನ್ನ ತಣ್ಣಗಾಯಿತು, ಮಿಕ್ಸಿಗೆ ಹಾಕಿಟ್ಟಿದ್ದೀನಿ ನೋಡಿ. ಇವಾಗ ಗ್ರೈಂಡ್ ಮಾಡಿ ನೋಡಿ, ಇದು ಫ್ರೈ ಆಗ್ತಾಯಿದೆ ಮಟನು. ನೀರೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಈಗ ನಾವು ಟೊಮೊಟೊ, ಈರುಳ್ಳಿ, ಖಾರದ ಪುಡಿ ಹಾಕಿದ್ವಲ್ಲ, ಅದನ್ನು ಅದರೊಳಗಡೆ ಸೇರಿಸ್ತಾ ಇದ್ದೀನಿ. ಇದೊಂದು ಸಲ ಮಿಕ್ಸ್ ಮಾಡಬೇಕು. ಅದಕ್ಕೂ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು ಮಟನ್ಗೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಎಷ್ಟು ತುಂಬ ಚೆನ್ನಾಗಿರುತ್ತೆ ಈ ಥರ ಸಾಂಬಾರು.
ಒಂದೊಂದು ಮನೇಲಿ ಫಸ್ಟೇ ತೆಂಗಿನಕಾಯಿ ಮಸಾಲೆ ಎಲ್ಲ ಒಟ್ಟಿಗೆ ಹಾಕಿರ್ತಾರೆ, ನಮ್ಗೆ ಇಷ್ಟ ಆಗಲ್ಲ ಅದು. ಫಸ್ಟು ಉಪ್ಪು ಖಾರ ಮಟನ್ ಚೆನ್ನಾಗಿ ಹಿಡಿಬೇಕು, ಆಮೇಲೆ ನಾವು ಮಸಾಲೆ ಹಾಕೋದು. ಇವಾಗ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಮಟನ್ ಬೇಯಬೇಕಲ್ಲ, 10 ನಿಮಿಷ ಮಟನ್ ಬೇಯಿಸ್ತೀನಿ. ವಿಸಲ್ಲು ಎಷ್ಟಾದರೂ ಬರಲಿ, ವಿಸಲ್ಲು ನೀವು ಮುಚ್ಚಳ ಮುಚ್ಚಿ ವಿಸಲ್ ಲೆಕ್ಕ ಹಾಕಬೇಡಿ ಯಾವತ್ತೂ. ಕರೆಕ್ಟಾಗಿ 10 ನಿಮಿಷ ಬಿಡಿ. ಮೀಡಿಯಮ್ ಫ್ಲೇಮಲ್ಲಿ ವಿಸಲ್ ಎಷ್ಟಾರ ಬರಲಿ ಪರವಾಗಿಲ್ಲ, ಮೀಡಿಯಮ್ ಫ್ಲೇಮಲ್ಲಿ 10 ನಿಮಿಷ ಬಿಡಿ, ಕರೆಕ್ಟಾಗಿ ಮಟನ್ ಬೆಂದಿರುತ್ತೆ. ಮೂರು ವಿಸಲ್ಲು 4 ವಿಸಲ್ಲು ಮಟನ್ ಬೆಂದಿಲ್ಲ, ಮಟನ್ ಜಾಸ್ತಿ ಬೆಂದತ್ತೆ, ಆ ಥರ ಏನೂ ಆಗೋದಿಲ್ಲ. ಕರೆಕ್ಟಾಗಿ 10 ನಿಮಿಷ ಅದೆಷ್ಟು ವಿಸಲಾರ ಬರಲಿ, ಮೀಡಿಯಮ್ ಫ್ಲೇಮಲ್ಲಿ 10 ನಿಮಿಷ ಬಿಡಿ, ಕರೆಕ್ಟಾಗಿ ಮಟನ್ ಬೆಂದಿರುತ್ತೆ. ನಾನು ಚಿಕ್ಕ ಸ್ಟವಲ್ಲಿ ಇಟ್ಟಿರೋದು, ಅದಕ್ಕೆ ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ದೊಡ್ಡ ಸ್ಟವ್ ಆದರೆ ಮೀಡಿಯಮ್ ಫ್ಲೇಮಲ್ಲಿ ಇಡ್ತೀನಿ ನಾನು ಇದನ್ನು. ವಿಸಲ್ ಬರ್ತಾನೆ ಇದೆ ಅದು, ನಾನು ಅದನ್ನು ಕೌಂಟ್ ಮಾಡಿಲ್ಲ ನಾನು. ನೋಡಿ, ಇವಾಗ ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, 1 ಇಂಚಷ್ಟು ಶುಂಠಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನ ಹಾಕಿದ್ದೀನಿ. 1.5 ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಅದಕ್ಕೆ ಚಕ್ಕೆ ಲವಂಗ ಒಂದು 4-5 ಪೀಸ್ ಚಕ್ಕೆ ಲವಂಗ, 1 ಸ್ಪೂನ್ ಪೆಪ್ಪರು, ಗಸಗಸೆ 1 ಸ್ಪೂನು, ತೆಂಗಿನಕಾಯಿ ಇಷ್ಟು ಹಾಕೋತಾ ಇದ್ದೀನಿ. ಇಷ್ಟೇ ನಾವು ಮಸಾಲೆ ಹಾಕೋದು ಇದಕ್ಕೆ, ಬೇರೆ ಇನ್ನೇನು ಸೇರಿಸಲ್ಲ. ಇದನ್ನು ಸಪ್ರೇಟಾಗಿ ರುಬ್ಕೋತೀನಿ. ನೈಸಾಗಿ ರುಬ್ಬಿಟ್ಟಿದ್ದೀನಿ ನೋಡಿ, ಈ ಥರ ಫುಲ್ಲು ನೈಸ್ ಬರಬೇಕು, ದಪ್ಪ ಇರಬಾರ್ದು ಮಸಾಲೆ, ಜಾಸ್ತಿ ದಪ್ಪ ಆಗೋಗುತ್ತೆ, ಸಾಂಬಾರು ಚೆನ್ನಾಗಿರೋದಿಲ್ಲ. ಫುಲ್ಲು ನೈಸಾಗಿ ರುಬ್ಕೊಬರ್ಬೇಕು. ನೋಡಿ, 10 ನಿಮಿಷ ಆಯಿತು. ನಾನು ಆಫ್ ಮಾಡಿದ್ದೀನಿ. ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇವಾಗ ಕುಕ್ಕರ್ ಫುಲ್ ತಣ್ಣಗಾಗಬೇಕು. ಅಷ್ಟೊತ್ತಿಗೆ ಇಡ್ಲಿಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಇಡ್ಲಿ ಮಟನ್ ಸಾರು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಆಲ್ರೆಡಿ ಉಪ್ಪು ಹಾಕಿದೆ, ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ ಇಡ್ಲಿ ಹಿಟ್ಟಿಗೆ. ಚೆನ್ನಾಗಿ ಅದೊಂದು ಸಲ ಮಿಕ್ಸ್ ಮಾಡಿ ತಟ್ಟೆಗೊಳಗೆ ಹಾಕತ್ತೀನಿ. ನೋಡಿ, ಚೆನ್ನಾಗಿ ಸೋಡಾ ಹಾಕಿದ ತಕ್ಷಣ ಈ ಥರ ಉಬ್ಬು ಬರಬೇಕು, ಆವಾಗಲೇ ಇಡ್ಲಿ ಸಾಫ್ಟಾಗಿ ಬರೋದು. ಈಗ ಇಡ್ಲಿ ಪ್ಲೇಟ್ಗೆ ಎಣ್ಣೆ ಸವರಿ ಇಡ್ಲಿ ಹಾಕ್ತಾಯಿದ್ದೀನಿ ಎಲ್ಲದಕ್ಕೂ. ತುಂಬ ಚೆನ್ನಾಗಿತ್ತು ಇಡ್ಲಿಗೂ ಮಟನ್ ಸಾರಿಗೂ.
ನೀವೊಂದು ಸಲ ಟ್ರೈ ಮಾಡಿ ನೋಡಿ ಹೆಂಗಿರುತ್ತೆ ಅಂತ ಹೇಳಿ. ಮೀನು ಸಾರು ಮಾಡಿ ತೋರಿಸಿ ಅಂತ ಹೇಳವ್ರೆ, ಅದನ್ನು ಮಾಡಿ ತೋರಿಸ್ತೀನಿ. ಮಸಾಲೆ ಮಾಡಿ ತೋರಿಸಿ ಅಂತ ಹೇಳವ್ರೆ. ಈ ಮಟನ್ ಸಾರಿಗೆ ಯಾವ ಥರ ಮಸಾಲೆ ಹಾಕ್ತೀವಿ ಖಾರದ ಪುಡಿನ ಅದನ್ನು ತೋರಿಸಿ ಅಂತ ಹೇಳವ್ರೆ, ಅದನ್ನು ಒಂದು ಸಲ ತೋರಿಸಿ ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, 10 ನಿಮಿಷ ಆಯಿತು, ಕುಕ್ಕರ್ ತಣ್ಣಗಾಯಿತು. ಈಗ ಅದು ಓಪನ್ ಮಾಡಿ ನೋಡಿರಿ ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಮಟನ್. ಕರೆಕ್ಟಾಗಿ 10 ನಿಮಿಷ ಬಿಡಿರಿ ನೋಡಿರಿ. ಮತ್ತೆ ಸ್ಟವ್ ಆನ್ ಮಾಡಿ ಕುಕ್ಕರ್ ಇಡ್ತಾಯಿದ್ದೀನಿ. ಉಪ್ಪು ಖಾರ ಕರೆಕ್ಟಾಗಿ ಹಿಡ್ದೈತೆ ಮಟನ್ಗೆ. ತುಂಬ ಜನ ಕಮೆಂಟ್ ಬಂದಿತ್ತು ಮೊಟ್ಟೆ ಸಾರಿಗಂತೂ, ತುಂಬ ಖುಷಿ ಆಯ್ತಪ್ಪ, ಅಷ್ಟು ಜನ ಕಮೆಂಟ್ ಮಾಡಿದ್ದೀರ. ಈಗ ಮಸಾಲೆ ಸೇರಿಸಿದ್ದೀನಿ. ಮಸಾಲೆ ಏನು ನಾನು ಫ್ರೈ ಮಾಡಿಲ್ಲ, ಇದು ಹಸಿ ಮಸಾಲೆನೇ ಇದು. ಬರೀ ಟೊಮೊಟೊ ಈರುಳ್ಳಿ ಅಷ್ಟೇ ನಾವು ಫ್ರೈ ಮಾಡೋದು ಮಟನ್ ಸಾರಿಗೆ. ಇದೆಲ್ಲ ಹಂಗೆ ಹಂಗೆ ರುಬ್ಬು ಹಾಕೋದು. ಈಗ ಇದೊಂದು ಸಲ ಮಿಕ್ಸ್ ಮಾಡಿ. ಇವಾಗ ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳೋದು, ಜಾಸ್ತಿ ನೀರು ಮಾಡೋದೇನು ಬೇಡ. ಮೀಡಿಯಮಾಗಿ, ಗಟ್ಟಿನೂ ಇರಬಾರ್ದು, ನೀರು ಥರನೂ ಇರಬಾರ್ದು ಮಟನ್ ಸಾರು. ಇವಾಗ ಉಪ್ಪು ಸ್ವಲ್ಪ ಕಡಿಮೆ ಆಗಿರುತ್ತೆ, ಈಗ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಉಪ್ಪು ಕಡಿಮೆ ಆಗಿರುತ್ತೆ. ಇನ್ನು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಹಾಕೋಬೇಕು, ಯಾಕಂದರೆ ನಾವು ಆಲ್ರೆಡಿ ಫಸ್ಟೇ ಹಾಕಿದ್ದೀವಿ ನಾವು. ಈಗ ಕುಕ್ಕರ್ ಮುಚ್ಚಳ ಮುಚ್ಚೋದಿಲ್ಲ ನಾನು, ಹಂಗೇ ಪ್ಲೇಟ್ ಮುಚ್ಚೆ ಇವಾಗ ಮಸಾಲೆ ಬೇಯಿಸ್ಬೇಕು. ಮತ್ತೆ ಕುಕ್ಕರ್ ಮುಚ್ಚಳ ಮುಚ್ಚಿ ಮಸಾಲೆ ಬೇಯಿಸಬೇಡಿ, ಅದು ಅದ್ರ ಪಾಡ್ಗೆ ಅದು ಒಂದು 10 ನಿಮಿಷ ಚೆನ್ನಾಗಿ ಕುದೀಲಿ ಅದು. ಇದಕ್ಕೆ ಬೇಕಾದರೆ ನೀವು ಒಂದು ಅರ್ಧ ನಿಂಬೆಹಣ್ಣು ಸೇರಿಸ್ಕೋಬೋದು, ಇಲ್ಲ ತಟ್ಟೆಗೆ ಇಟ್ಕೋಬೋದು, ಬೇಕಿದ್ರೆ ಹಾಕೋಬೋದು. ನಿಂಬೆಹಣ್ಣೇನು ಬೇಡ, ನಿಂಬೆಹಣ್ಣು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಇನ್ನು, ಅದಕ್ಕೆ ತಟ್ಟೆಗೆ ಹಾಕ್ಕೊಳ್ಳೋದು. ನೋಡಿ ಆಗೋಯ್ತು. ಈಗ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನೋಡಿ ಪಾತ್ರೆಗೆ ಶಿಫ್ಟ್ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು ಮತ್ತು ಮಟನ್ ಸಾರು ಅಷ್ಟು ರುಚಿಯಾಗಿರುತ್ತೆ ಇದು. ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಾ ಅಂತ ನೀವೇನಾರ ಇವು ವಿಡಿಯೋ ಮಾಡೋಕ್ಕಿದ್ರೆ ಹಾಕಿ, ನಾವು ನೋಡ್ತೀವಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ನಮ್ಮ ವಿಡಿಯೋನು ನೀವು ನೋಡಿ.
ನೋಡಿ, ಇವಾಗ ಇಡ್ಲಿ ರೆಡಿ ಆಯಿತು. ಇಡ್ಲಿ ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ನಾನು ಸ್ವಲ್ಪ ಸ್ವಲ್ಪ ಹಾಕಿದ್ದು, ಎಷ್ಟು ದೊಡ್ಡ ದೊಡ್ಡದಾಗಿ ಬಂದಿದೆ. ಸೋಡಾ ಹಾಕಿದ್ನಲ್ಲ, ಎಷ್ಟು ಸಾಫ್ಟಾಗಿದೆ ಇಡ್ಲಿ. ನೋಡಿ, ಒಂದು ತಟ್ಟೆಗೆ ಹಾಕಿದ್ದೀನಿ. ನೋಡಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for video ನೋಡೋದಕ್ಕೆ ಧನ್ಯವಾದಗಳು. Thank you.